ಕೃಷ್ಣಾ ನದಿಯಲ್ಲಿ ಏನು ಮುಳುಗಡೆ ಆಗಿದೆ, ನಿನ್ನೆ ತೆಪ್ಪ ಪಲ್ಟಿಯಾಗಿ ಮುಳುಗಡೆ ಆಗಿರುತ್ತದೆ. ಅದರಲ್ಲಿ ಈಗ ಬೆಳಿಗ್ಗೆ 5 ಗಂಟೆಯಿಂದನೇ ರೆಸ್ಕ್ಯೂ ಆಪರೇಷನ್, ಸರ್ಚ್ ಆಪರೇಷನ್ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಒಟ್ಟು 6 ಬೋಟ್, ಫೈರ್ ಎಮರ್ಜೆನ್ಸಿ ಸರ್ವಿಸಸ್ ಅವ್ರದ್ದು 6 ತಂಡ, ಈ 6 ಬೋಟ್ ಜೊತೆಗೆ ಈಗ ಸರ್ಚ್ ಆಪರೇಷನ್ ನಡೆಸ್ತಾ ಇದೆ. ಅದರಲ್ಲಿ ಈಗಾಗಲೇ 3 ಜನರಿಗೆ ಡೆಡ್ ಬಾಡಿ ನಾವು ಹೊರಗಡೆ ತೆಗೆದಿದ್ದೀವಿ. ಅದರಲ್ಲಿ ನಿನ್ನೆ ಒಬ್ಬರು ಸಿಕ್ಕಿದ್ರು, ಪುಂಡ್ಲಿಕ್ ಅಂತ ಹೇಳ್ಬಿಟ್ಟು. ಇವತ್ತು ಬೆಳಿಗ್ಗೆ ತಯ್ಯಬ್ ಚೌಧರಿ ಮತ್ತು ಒಬ್ಬರು ದಶರಥ್ ಗೌಡರ್, ಈ ಇಬ್ಬರಿಗೆ ಸಹ ಈ ಬಾಡಿ ಈಗ ಸಿಕ್ಕಿದೆ. ಇನ್ನು ಇಬ್ಬರು ಜನ ಸಸ್ಪೆಕ್ಟೆಡ್ ಡ್ರೌನಿಂಗ್ ಆಗಿದೆ. ಇಬ್ಬರು ಜನ ಇನ್ನು ಉಳಿದಿದ್ದಾರೆ. ಅದರಲ್ಲಿ ಒಬ್ಬ ಮೆಹಬೂಬ್ ಮತ್ತು ಇನ್ನೊಬ್ಬ ರಫೀಕ್, ಇಬ್ಬರಿಗೆ ನಾವು ಹುಡುಕ್ತಾ ಇದ್ದೀವಿ. ನಿನ್ನೆ ಬಂದ ಮಾಹಿತಿ ಪ್ರಕಾರ ಒಟ್ಟು 6 ಜನ ತೆಪ್ಪದಲ್ಲಿದ್ದರಂತೆ. ಬಟ್ ಇವತ್ತು ರೀಕನ್ಫರ್ಮ್ ಆದ ನಂತರ ಅದರಲ್ಲಿ ಒಬ್ಬ ಈಗಾಗಲೇ ಮನೆಯಲ್ಲಿದ್ದಾನೆ. ಸೊ ಒಟ್ಟು ತೆಪ್ಪದಲ್ಲಿರುವುದು 5 ಜನ. ಅದರಲ್ಲಿ 3 ಜನ ಈಗಾಗಲೇ ಬಾಡಿ ರಿಕವರ್ ಆಗಿದೆ ಮತ್ತು ಇನ್ನು ಇಬ್ಬರಿಗೋಸ್ಕರ ನಾವು ಹುಡುಕಾಟ ನಡೀತಾ ಇದೆ. ಆಯಿತು.
ಸರ್, ಪ್ರತ್ಯಕ್ಷ ಆದವ್ರ ಹೆಸರು ಸರ್?
ಬಗ್ಗೆ ಓಕೆ, ಶಬ್ಬೀರ್ ಹೋನ್ವಾಡ್ ಅಂತ, ಬಶೀರ್ ಹೋನ್ವಾಡ್ ಅಂತ ಇವರು ಮನೆಗೆ ಬೆಳಿಗ್ಗೆ ಬಂದಿರ್ತಾರೆ.
ಅಂದ್ರೆ ಮನೆಯಲ್ಲಿ ಮನೆಗೆ.
ಸೊ ಅದರಲ್ಲಿ ಅದಕ್ಕೆ ಅವರು ಮುಳುಗಡೆ ಆಗಿಲ್ಲ ಅಂತ ಕನ್ಫರ್ಮ್ ಆಗಿದೆ.
ಸರ್, ಇನ್ನೂ ಎಷ್ಟು ಗಂಟೆ ನಡಿಬೋದು ಅಂದಾಜು?
ಈಗ ನೋಡಿ, ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾನು ಹೇಳಿದ ಹಾಗೆ 6 ಬೋಟ್ ಇದ್ದಾವೆ. ನಾವು ಕಂಟಿನ್ಯೂಸ್ ಎಫರ್ಟ್ ನಡೀತಾ ಇದೆ. ಮತ್ತು ಬಹಳಷ್ಟು ಏರಿಯಾ ಕವರ್ ಮಾಡಬೇಕಾಗಿದ್ದರಿಂದ ನಾವು ಎಲ್ಲ ಸಿಗುವ ತನಕ ಅದು ಕಂಟಿನ್ಯೂ ಆಗುತ್ತೆ.
ಸರ್, ಗಾಳಿ ಅಲೆ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ ಬೋಟುಗಳೆಲ್ಲ.
ನೋ, ಅದರಲ್ಲಿ ಇದೆ, ಎಸ್, ಓಪನ್ ಸ್ಪೇಸ್ ಇದೆ, ಬಹಳ ಗಾಳಿ ಬೀಸ್ತಾ ಇದೆ. ಸೊ ಅದರಲ್ಲಿ ಸಹ ಏನೋ ಕಾರ್ಯಾಚರಣೆ ಮುಂದುವರಿದಿದೆ. Thank you.
ಹೊಲಕ್ಕೆ ಹೋಗಿದ್ರು ನಾವು, ಇಸ್ಪೇಟ್ ಆಡಾಕತ್ತಿದ್ರು. ಇಸ್ಪೇಟ್ ಆಡುವ ಹೊತ್ನ್ಯಾಗ ಏನೈತಿ, ಅಲ್ಲಿ ನೋಡ್ಕೋತ ನಿಂತೀನಿ ನಾ ಹೋಗಿ ನೋಡಕ್ಕೆ ನಿಂತಾನ. ಅವರು ಸಾಹೇಬ್ರು ಬಂದರು, ಪೊಲೀಸರು ಎಲ್ಲರೂ ಬಂದ್ಗಳೇನು ಏನೈತಿ, ಅವ್ರು ಓಡೋಡಿ ಪುಟ್ಯಾಗ ಹತ್ತಿ ಹೋದ್ರಿ.
ಹ್ಞೂ.
ನಾನು ಪುಟ್ಯಾಗ ಹೆಜ್ಜೆ ಇಟ್ಟಿನಿ ರೀ. ಇಳಿ ಅಂತಂದರು. ನಾ ಇಳಿದ ಕೇಸಿಂದ ಅಲ್ಲೇ ನಿಂತು.
ನಿಮ್ಮ ಬಂದು ಹಿಡಿಲಿಲ್ಲ ಅವರು ಪೊಲೀಸರು ಏನೇನು?
ಹಾಂ, ಇಳಿ.
ಅಲ್ಲ, ನೀವೆಲ್ಲಿ ಹೋಗಿ ಎದಕ್ಕೆ ಹೋಗಿದ್ರಿ ಇಲ್ಲಿ?
ನಾವು ಮ್ಯಾಲೆ ಹೊಲ ಐತ್ರಿ, ಆ ಹೊಲದಾಗ ಹೊರಗೆ ಹೋದಾಗ ಅದು ನೋಡ್ಕೋತ ನಿಂತೀನಿ ರೀ ಹೋಗಿ.
ಹಾಂ, ಹೆಂಗೆ ಹೆಂಗೆ ಮುಳುಗುದೆಲ್ಲ ಕಣ್ಣಾರ ನೋಡ್ರಿ ನೀವು?
ಹಾಂ, ಹೋದ್ರಿ ಅವ್ರು ಹೊಳ್ಯಾಗ.
ಹ್ಞೂ
ಒಳಗೆ ಹೋದ್ಗಳೇನು ಏನೈತಿ, ಕಣ್ಣು ಮಂಜ ಮುಗಿತಿ.
ಹ್ಞೂ. ಇಲ್ಲಿ ಚೀರಾತಿದ್ರ ಹೆಂಗೆ ರೀ?
ಅವ್ರು ಏನು ಮಾಡ್ತಾಯಿದ್ರು?
ಹಾಂ, ಏನು ಇದು ಕೇಳಿಲ್ರಿ.
ಉಳಿಸ್ರಂತ ಚೀರಾತಿದ್ರ? ಹ್ಞೂ.
ಅಲ್ಲ.
ಅಂಜಿರಿ ಗಾಬ್ರಿ ಆಗಿ.
ನಮಗೂ ಹಿಡಿತಾರ.
ನೀವೊಂದು
ಅವ್ರು ಏನು ಮಾಡ್ತಾ ಇದ್ದಾರೆ ಅಜ್ಜರ?
ಹಾಂ, ಯಾರು?
ಅವ್ರು ಏನು ಮಾಡ್ತಿದ್ರು? ಅವರು
ಅವರು ಸಿಪಟ್ ಆಡ.
ಇಸ್ಪೀಟ್ ನೀವು
ಅಲ್ಲೇನು ದಿನ.
ನಾನು 5-6 ಮಂದಿ ಇದ್ದರು.
ಪೊಲೀಸರು ಎಷ್ಟು ಮಂದಿ ಬಂದಿದ್ರಿ? ಹ್ಞೂ.
ನಾವು ಹೊರಗೆ ಹೋಗಿದ್ದೆವು, ನಾವು ನೋಡ್ಕೊತ ನಿಂತಿದ್ದೆವು.
ಈಗ ಕೆಲವೊಬ್ರು ಈ ಕಡೆ ನೋಡಿ, ಈಗ ಅಲ್ಲಿ ಕೂತಿದ್ರು, ಪೊಲೀಸರು ಬಂದು ಹುಟ್ಲಿ ಓಡಾಕತ್ರು, ಪೊಲೀಸರು ಬೆನ್ನ ಹತ್ತಿದ್ರ ಅಂತ ಹೇಳ್ತಾರ್ರಿ ಅಲ್ಲಿ.
ಹಿಂಗೆ ಗುಂಡುಕು ನಿಂತಿದ್ರು ಅವ್ರು ನೋಡ್ಕೊತ. ಎಲ್ಲಿ
ಹಂಗಾಗಿತ್ತ? ಹ್ಞೂ,
ಅವ್ರು ಬರಂಗಿಲ್ಲ ಅಂದ್ರೆ ಅವರು ಬಲಂಗಳೇನೇನೈತಿ, ಇವರು ಅಂಜಿ ಇವರು ಪುಟ್ಯಾಗ ಹೋದ್ರ.
ಓಡಿದ್ರು.
ನೀವು ಅಜ್ಜರ ಮನೆಗೆ ಯಾವಾಗ ಬಂದ್ರಿ?
ನಾ ಮರುಸಂಜೆಲೆ ಬಂದೇನಿ, ಮತ್ತು 7, 7:30 ಬಂದೇನಿ.
ಆಗ ಬಂದ ಬಿಟ್ರಿ ನೀವು.
ನೀವು ನಿನ್ನೆ ಹೋದವ್ರು ಇವತ್ತು ಪ್ರತ್ಯಕ್ಷ ಆದ್ರು ಅಂತಾರ ಪೊಲೀಸರು.
ಹಾಂ, ಇಲ್ಲೇ ಮನ್ಯಾಗ ಅದೀನಿ ರೀ.
ಹ್ಞೂ, ಅಂದ್ರೆ 8 ಜನದಾಗ ನೀವು ಒಬ್ಬರು ಒಳಗಿರ್ಬೋದು ಅಂತ ಹಿಂಗೆ
ಹ್ಞೂ.
ಇಲ್ಲ ಇಲ್ಲ,
ಇದು ಇರ್ತಾರೆ.
ಅಂದ್ರೆ ಏಳು ಮಂದಿ ಇದ್ರೇನ್ರಿ ಅಲ್ಲಿ
ಬುಟ್ಟ್ಯಾಗ ಎಷ್ಟು ಮಂದಿ ಹತ್ತಿದಾರೆ?
ಹ್ಞೂ
ಅದ್ರಾಗ?
ಎಷ್ಟು ಮಂದಿ ಹತ್ತಿದ್ರು ಬುಟ್ಟ್ಯಾಗ?
ಪುಟ್ಯಾಗ ಒಂದು 5, 6, 7 ಮಂದಿ ಹೋದ್ರಿ.
ಹ್ಞೂ.
ಯಾರು ಯಾರು ಪರಿಚಯದವ್ರೆ ನಿಮ್ಗೆ?
ಪ್ರಚಾರ ಅದಾರ ರೀ ಹಂಗೆ.
ಊರನಾರ.
ಹಾಂ, ಫೋನ್ ಬಸೀರಮ್ಮ.
ನಿಮ್ಮ ಹೆಸರು? ಓಕೆ.
ಸುರೇಶ.
ಏನೈತ್ರಿ, ಪೊಲೀಸರು ಬೆನ್ನು ಹತ್ತಿದ್ರಂತ್ರಿ.
ಹ್ಞೂ
ಅಲ್ಲಿ ಹೊಳಿ ಜಿಗದ,
ಇವ್ರು ಮಾತಾಡೋದ.
ಹ್ಞೂ
ಹೊಳಿಗೆ ಜಿಗದ ಆ ಕಡೆ ಹೋಗ್ಬೇಕಂತ ಮಾಡ್ಯಾರ್ರಿ.
ಹ್ಞೂ.
ಆ ಪುಟ್ಟಿ
ತೆಪ್ಪ ಮುಗಿಸತ್ತೆ. ಮನೆಗೆ ಒಬ್ಬನೇ ಮಗ ಇದ್ದ?
ಇಲ್ಲ.
ಹ್ಞೂ. ಈಗ ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಹೋದ, ಮಕ್ಳ ಗತಿ ಹಂಗಿನ್ ಮತ್ತೆ? ಆರಾಮ, ಸಮಾಧಾನ.
ದೇವ್ರಿಗೆ ದೇವ್ರಿಗೆ
ಎದಕ್ಕೆ ಅಂತ ಹೇಳಿ ಹೋಗಿದ್ರಿ ಏನ್ರಿ ಗೊತ್ತದ ನಿಮ್ಗೆ? ಎದಕ್ಕೆ ಹೋಗಿದ್ರು ದಡ್ಡಿಗೆ? ನೀವು ಏನ್ ದಿವಸ ಹೋಗಿದ್ರು?
ಜಲ್ದಿ ಹೋಗತ್ತಿದ್ರಿ. ಅಲ್ಲಿ ಇವ್ರು ಪೊಲೀಸರು ಬೆನ್ನು ಹತ್ತಿ ಬಿಟ್ಟಾರಂತ್ರಿ.
ಅಂದ್ರೆ ಇಸ್ಪೀಟ್ ಆಡತ್ತಿದ್ರ ಅಂತ ಹೇಳ್ತಾರ.
ಏನು ಮಾಡ್ಯಾರ ನಾವು ನೋಡಿಲ್ಲ.
ಹ್ಞೂ. ನಿಮ್ಮ ಹೆಸರು?
ನೂರಲ್ಲಿ ವಾಲಿಕ.
ಓಕೆ.
ನೀವು ಪೊಲೀಸ್ ಇಲ್ಲ ಅಂತ ಅನಿಸ್ತದೆ.
ಏನೋ ಹಾಕಿದ್ದಿಲ್ರಿ.
ಏನಂತ
ಏನು ಪೊಲೀಸರು
ಬೆನ್ನ ಹತ್ತಾನ ಇವ್ರು ಏನೈತಿ ಹೊಳಿ ಬಿದ್ದು ಬಿಟ್ಟಾರ್ರಿ.
ಹತ್ತಬಾರ್ದಾಗಿತ್ತ?
ಹಾಂ,
ಅಲ್ಲ, ಹತ್ಲಿಕ್ಕಂದ್ರೆ ಉಳಿತಿದ್ರು.
ಉಳಿತಿದ್ರಿ, ಅಲ್ಲೇ ಹೋಗಿದ್ರು ಅವ್ರು.
ಹ್ಞೂ.
ಪೊಲೀಸರು ಬೆನ್ನತ್ತಿದ್ದಕ್ಕೆ ಹಿಂಗಾತಂತ.
ಹಾಂ,
ನಿಮ್ಮ ಹೆಸರು?
ನೂರಲ್ಲಿ ವಾಲಿಕ.
ಓಕೆ.
ಗಾಪ್ರಿ ಗಾಪ್ರಿ, ಸಮಾಧಾನ ಮಾಡ್ರಿ ಸ್ವಲ್ಪ. ಎಲ್ಲ ಅವರು ಇದನ್ನೆಲ್ಲ ಸರ್ ಅವರು.